ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಸಂಸ್ಥೆ ತನ್ನ ಉತ್ಪನ್ನದ ಪಥದಲ್ಲೊಂದು ಹೊಸ ಅಧ್ಯಯನ ಬರೆಯುತ್ತಿದೆ. ನಮ್ಮ ನವೀನ 100 HP cream ಸಪರೇಟರ್ನ ನಿಮಗೆ ಪರಿಚಯಿಸುವುದರಲ್ಲಿ ನಮಗೆ ತುಂಬ ಸಂತೋಷವಾಗುತ್ತಿದೆ. ಈ ಯಂತ್ರ ಬರೀ ಉಪಕರಣವಲ್ಲ, ನಿಮ್ಮ ಹಾಲು ಉದ್ಯಮದ ಲಾಭದ ಬಾಗಿಲಾಗಿದೆ. ಈ ಮಿಷಿನ್ನ ವಿಶೇಷತೆ ಏನಂದ್ರೆ, ಶುದ್ಧ ಕ್ರೀಮ್ ಬೇರ್ಪಡಿಸುವ ಈ ಯಂತ್ರ 5 ನಿಮಿಷದಲ್ಲಿ 9 ಲೀಟರಷ್ಟು ಕ್ರೀಮನ್ನು ಬೇರ್ಪಡಿಸುತ್ತದೆ. 100 LPH processing ಸಾಮರ್ಥ್ಯ, 9 ಲೀಟರಷ್ಟು ಹಾಲನ್ನು ಇದರಲ್ಲಿ ತುಂಬಿಸಬಹುದು. ಸೌಂಡ್ ಕಡಿಮೆ, ಸಾಮರ್ಥ್ಯ ಹೆಚ್ಚು. ಅರ್ಧ HP motor, 14 cone ಕೊಡ್ತಾ ಇದ್ದೀವಿ. 20, 40, 60 ಎಷ್ಟು ಲೀಟರ್ ನೀವು ಖರೀದಿದ್ರು ಪರವಾಗಿಲ್ಲ, ಅವರಿಗೆ ಈ ಮಿಷಿನ್ ಉಪಯೋಗಕಾರಿಯಾಗಿರುತ್ತದೆ. ಈ ಮಿಷಿನ್ನ ಉಪಯೋಗಗಳೇನೆಂದರೆ, ನಿಮ್ಮ ಹಾಲನ್ನು ಪ್ರಾಡಕ್ಟ್ ಆಗಿ ಕನ್ವರ್ಟ್ ಮಾಡ್ಬೋದು. ಇದರಿಂದ ತುಪ್ಪ, ಬೆಣ್ಣೆ, ಕ್ರೀಮ್, ಪೇಸ್ಟ್ರಿ ಮುಂತಾದನ್ನು ತಯಾರಿಸಬಹುದು. ಅದಿಲ್ಲದೆ ಫ್ಲೇವರ್ಡ್ ಮಿಲ್ಕ್, ರೋಸ್ ಮಿಲ್ಕ್, ಬಾದಾಮ್ ಮಿಲ್ಕ್ ಈ ಥರದ ನೀವು ಮಾಡ್ಕೋಬಹುದು. ಶುದ್ಧ ಪ್ರಕ್ರಿಯೆ ನಿಮ್ಮ ದೈನಂದಿನ ಆದಾಯವನ್ನು ಹೆಚ್ಚಿಸಬಹುದು. ಯಾಕೆ ಹಾಲು ಬಿಸಿನೆಸ್ಗೆ ಈ ಕ್ರೀಮ್ ಸಪರೇಟರ್ ತುಂಬ ಉಪಯೋಗಕಾರಿಯಾಗಿದೆ ಗೊತ್ತಾ? ಹಾಲಿನಿಂದ ಹೆಚ್ಚು ಉತ್ಪಾದನೆಯನ್ನು ತಯಾರಿಸಲು ಸಾಧ್ಯ. ಬೆಣ್ಣೆ, ತುಪ್ಪ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಬಹುದು. ಸಣ್ಣ ಮಟ್ಟದ ಡೈರಿಯಿಂದ ದೊಡ್ಡ ಮಟ್ಟದ ಡೈರಿ ತನಕ ನಿಮಗೆ ಈ ಕ್ರೀಮ್ ಸಪರೇಟರ್ ಉಪಯೋಗಕಾರಿಯಾಗಿರುತ್ತದೆ. ಲಾಭ ಹೆಚ್ಚು, ಕೆಲಸ ಕಮ್ಮಿ. ಹಣ ಇಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ? EMI option ಇದೆಯಲ್ಲ, ಇಂದೇ ಈ ಮಿಷನ್ನ.